ಸಿಎಂ ಡಿಸಿಎಂ ಮತ್ತೊಮ್ಮೆ ಒಟ್ಟಿಗೆ ಬ್ರೇಕ್ಫಾಸ್ಟ್, ನಾವಿಬ್ಬರೂ ಬ್ರದರ್ಸ್, ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ ಎಂದ ಇಬ್ಬರೂ ನಾಯಕರು. ಬ್ರದರ್ಸ್ ಕೈಯಲ್ಲಿನ ವಾಚ್ ಮೇಲೆ ಬಿಜೆಪಿ ಕಣ್ಣು, ಬಹಿರಂಗದಲ್ಲಿ ಒಗ್ಗಟ್ಟು, ಆಂತರ್ಯದಲ್ಲಿ ಕುರ್ಚಿ ಕದನ ಮುಂದುವರಿಕೆ. ಇದು ರಾಜ್ಯದ ಈ ವಾರದ ಸುದ್ದಿಯಾದರೆ, ರಾಷ್ಟ್ರಮಟ್ಟದಲ್ಲಿ indigo ಏರ್ಲೈನ್ಸ್ ಕಾರಣಕ್ಕೆ ಪ್ರಯಾಣಿಕರ ಪರದಾಟ, ನೂರಾರು ವಿಮಾನಗಳ ಹಾರಾಟ ರದ್ದು, ಸಾವಿರಾರು ವಿಮಾನ ಹಾರಾಟದಲ್ಲಿ ವ್ಯತ್ಯಯ, ವಿಮಾನಯಾನ ಸಂಸ್ಥೆ ವಿರುದ್ಧ ಪ್ರಯಾಣಿಕರ ಆಕ್ರೋಶ, ತನಿಖೆಗೆ ಆದೇಶಿಸಿದ ಕೇಂದ್ರ ವಿಮಾನಯಾನ ಸಚಿವಾಲಯ. ಭಾರತ ಪ್ರವಾಸ ಕೈಗೊಂಡ ರಷ್ಯಾ ಅಧ್ಯಕ್ಷ ಪುಟಿನ್, ನೂರಾರು ಕೋಟಿ ದ್ವಿಪಕ್ಷೀಯ ಒಪ್ಪಂದ, ಇಬ್ಬರೂ ನಾಯಕರು ಜೊತೆಗೂಡಿ ಸುದ್ದಿಗೋಷ್ಠಿಯನ್ನ ನಡೆಸಿದ್ದಾರೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಕಳೆದ ಶನಿವಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಡಿಕೆ ಶಿವಕುಮಾರ್ ಅವರಿಗೆ ಬ್ರೇಕ್ಫಾಸ್ಟ್ ನೀಡುವ ಮೂಲಕ ತಮ್ಮೊಳಗೆ ಯಾವುದೇ ಸಮಸ್ಯೆ ಇಲ್ಲ, ನಾವಿಬ್ಬರೂ ಒಗ್ಗಟ್ಟಾಗಿದ್ದೀವಿ ಅನ್ನೋ ಸಂದೇಶವನ್ನ ಕೊಟ್ಟಿದ್ರು. ಅದರ ಮುಂದುವರೆದ ಭಾಗವಾಗಿ ಈ ಮಂಗಳವಾರ ಡಿಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯ ಅವರಿಗೆ ಬ್ರೇಕ್ಫಾಸ್ಟ್ ಆಯೋಜನೆ ಮಾಡಿದ್ರು ಮತ್ತು ಈ ಮುಖಾಂತರ ಮತ್ತೊಮ್ಮೆ ಇಬ್ಬರೂ ನಾಯಕರು ಒಗ್ಗಟ್ಟಿನ ಮಂತ್ರವನ್ನ ಜಪಿಸಿದ್ರು. ನಾವಿಬ್ಬರೂ ಸಹೋದರರಿದ್ದಂತೆ, ನಮ್ಮ ನಡುವೆ ಯಾವುದೇ ಸಮಸ್ಯೆ ಇಲ್ಲ, ಯಾವುದೇ ಗೊಂದಲಗಳೂ ಇಲ್ಲ, ಹೈಕಮಾಂಡ್ ಏನ್ ಹೇಳತ್ತೋ ಹಾಗೆ ನಡೀತೀವಿ ಅಂತ ಸಂದೇಶವನ್ನ ರವಾನೆ ಮಾಡಿದ್ರು. ಈ ಮುಖಾಂತರ ವಿಪಕ್ಷದ ಮತ್ತು ಮಾಧ್ಯಮಗಳ ಬಾಯಿ ಮುಚ್ಚಿದ್ರು. ಕನಿಷ್ಠ ಬಹಿರಂಗದಲ್ಲಾದರೂ ಪಕ್ಷಕ್ಕೆ, ಸರ್ಕಾರಕ್ಕೆ ಮತ್ತು ನಾಯಕತ್ವಕ್ಕೆ ಯಾವುದೇ ರೀತಿಯ ಧಕ್ಕೆ ಆಗದಂತೆ ಇಬ್ಬರೂ ನಾಯಕರು ಅತ್ಯಂತ ಪ್ರಬುದ್ಧವಾಗಿ ನಡ್ಕೊಂಡಿದ್ದಾರೆ. ಹಾಗಂತ ಅಧಿಕಾರ ಹಸ್ತಾಂತರ, ನಾಯಕತ್ವ ಬದಲಾವಣೆ ಕಗ್ಗಂಟು ಮುಗೀತಾ ಅಂತಂದ್ರೆ ಖಂಡಿತ ಇಲ್ಲ. ಬಹಿರಂಗವಾಗಿ ವಿಪಕ್ಷ ಮತ್ತು ಮಾಧ್ಯಮಗಳಿಗೆ ಉತ್ತರದ ರೂಪವಾಗಿ ಒಗ್ಗಟ್ಟಿನ ಮಂತ್ರವನ್ನ ಜಪಿಸಿದ್ರು ಒಳಗೆ ಅಧಿಕಾರಕ್ಕಾಗಿ ಗುದ್ದಾಟ ನಡೆದೇ ಇದೆ. ಅದು ಪಕ್ಷದ ಚೌಕಟ್ಟು ಮತ್ತು ತಮ್ಮ ರಾಜಕೀಯ ಮಹತ್ವಾಕಾಂಕ್ಷೆಯ ಭಾಗವಾಗಿದೆ. ಅದನ್ನ ದಾಟಿ ಇಬ್ಬರೂ ನಾಯಕರು ಮುಂದುವರೆದಿಲ್ಲ. ಅಷ್ಟರ ಮಟ್ಟಿಗೆ ಕರ್ನಾಟಕದ ಕಾಂಗ್ರೆಸ್ನ ಈ ಇಬ್ಬರು ನಾಯಕರು ರಾಷ್ಟ್ರಮಟ್ಟದ ಕಾಂಗ್ರೆಸ್ಗೆ ನಿಜವಾದ ಶಕ್ತಿ. ಯಾಕಂದ್ರೆ ಹಿಂದೆ ಮಧ್ಯಪ್ರದೇಶದಲ್ಲಿ ಮತ್ತು ರಾಜಸ್ಥಾನದಲ್ಲಿ ಹೇಗೆ ಕಾಂಗ್ರೆಸ್ನ ಇಬ್ಬರು ನಾಯಕರ ಜಗಳ ಅಲ್ಲಿ ಪಕ್ಷದ ಹಿನ್ನಡೆಗೆ ಮತ್ತು ನಂತರ ಅಧಿಕಾರವನ್ನ ಕಳೆದುಕೊಳ್ಳೋಕೆ ಕಾರಣ ಆಯಿತು ಅನ್ನೋದನ್ನ ನೋಡಿದೀವಿ. ಆ ತರದ ಸ್ಥಿತಿ ಕರ್ನಾಟಕದಲ್ಲಿ ಉದ್ಭವಿಸಲಿಲ್ಲ. ಇದಕ್ಕೆ ಕಾರಣ ಡಿಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರು. ಇಬ್ಬರೂ ನಾಯಕರು ಇದನ್ನ ಮುಚ್ಚಿದ ಕೋಣೆಯ ಒಳಗಿನ ಮಾತುಕತೆಯನ್ನಾಗಿನೇ ಇರಿಸಿ ಅದೇ ರೀತಿಯಲ್ಲಿ ಬಗೆಹರಿಸೋಕೆ ಪ್ರಯತ್ನ ಪಡ್ತಿದ್ದಾರೆ. ಆದರೆ ಅವರ ಬೆಂಬಲಿಗರು ಮಾತ್ರ ಇದನ್ನ ಹಾದಿರಂಪ ಬೀದಿರಂಪ ಮಾಡೋಕೆ ಹೊರಟಂತಿದೆ. ಈ ಮೂಲಕ ವಿಪಕ್ಷ ಮತ್ತು ಮಾಧ್ಯಮಕ್ಕೆ ಇವರೇ ಆಹಾರವನ್ನ ಕೊಡ್ತಿದ್ದಾರೆ. ಇದಕ್ಕೊಂದು ಉದಾಹರಣೆ ಅಂತಂದ್ರೆ, ಬ್ರೇಕ್ಫಾಸ್ಟ್ ಮಾರನೇ ದಿನ ಮಂಗಳೂರಿನಲ್ಲಿ ನಾರಾಯಣ ಗುರುಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕೆ ಕೆಸಿ ವೇಣುಗೋಪಾಲ್ ಅವರು ಮಂಗಳೂರಿಗೆ ಬಂದಿದ್ರು. ಅಲ್ಲವರು ಬಂದಿಳಿದಾಗ ಮಿಥುನ್ ರೈ ಮತ್ತಿತರರು ಡಿಕೆ ಶಿವಕುಮಾರ್ ಪರ ಜಯಘೋಷವನ್ನ ಮೊಳಗಿಸಿದ್ರು. ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಒತ್ತಾಯಿಸಿದ್ರು. ಈಗ ಅದಕ್ಕೆ ನೋಟಿಸ್ ಜಾರಿಯಾಗಿದೆ, ಅದು ಬೇರೆ ವಿಚಾರ. ಆದರೆ ಈ ತರದ ಅತಿರೇಕದ ವರ್ತನೆಗಳು ಅವರ ಬಣದ ಕಡೆಯಿಂದ ನಡೀತಿದೆ. ಅಂತಿಮವಾಗಿ ಇದಕ್ಕೆ ನಾಯಕರೇ ಜವಾಬ್ದಾರರಾಗಬೇಕಾಗತ್ತೆ. ಅವರನ್ನ ಇಕ್ಕಟ್ಟಿನಲ್ಲಿ ಸಿಲುಕಿಸ್ತಾರೆ. ಇಬ್ಬರು ನಾಯಕರ ಶ್ರಮವನ್ನ ಈ ಬಣದಲ್ಲಿರೋರು ಬಲಿ ಕೊಡ್ತಿದ್ದಾರೆ. ಇನ್ನು ಡಿಕೆ ಶಿವಕುಮಾರ್ ದೆಹಲಿ ಭೇಟಿ ಕೂಡ ಹೈಕಮಾಂಡ್ ಮೇಲಿನ ಒತ್ತಡವನ್ನ ಹೇರುವ ಪ್ರಯತ್ನ ಅಂತಾನೆ ರಾಜಕೀಯ ವಲಯದಲ್ಲಿ ವಿಶ್ಲೇಷಣೆ ಆಗ್ತಾ ಇದೆ.
ಡಿಕೆ ಶಿವಕುಮಾರ್ ಅವರ ಮನೆಗೆ ಸ್ವಾಮೀಜಿಗಳು, ಹಲವು ನಾಯಕರು, ಹಿಂದುಳಿದ ವರ್ಗದ ಸ್ವಾಮೀಜಿಗಳು ನಿರಂತರವಾಗಿ ಭೇಟಿ ಕೊಡ್ತಿದ್ದಾರೆ. ಈ ನಡುವೆ ಸಿದ್ದರಾಮಯ್ಯ ಅವರು ಶಾಸಕ ಗೋಪಾಲಕೃಷ್ಣ ಬೇಳೂರು ಜೊತೆ ಆಡಿರುವ ಮಾತುಗಳು ರಾಜಕೀಯ ವಲಯದಲ್ಲಿ ಚರ್ಚೆಗೆ ಗ್ರಾಸ ಆಗಿದೆ. ಅಧಿಕಾರ ಶಾಶ್ವತ ಅಲ್ಲ, ಅಧಿಕಾರ ಯಾರಪ್ಪನ ಮನೆ ಆಸ್ತಿನೂ ಅಲ್ಲ ಅಂತ ಹೇಳಿರೋದು ಅವರು ಅಧಿಕಾರ ತ್ಯಾಗಕ್ಕೆ ಮುಂದಾದ್ರ ಅನ್ನೋ ಅನುಮಾನವನ್ನ ಮೂಡಿಸಿದೆ. ಹಾಗೆ ನೋಡಿದ್ರೆ ಸಿದ್ದರಾಮಯ್ಯನವರು ಹೇಳಿದ್ರಲ್ಲಿ ಸತ್ಯಾನೇ ಇದೆ. ಇವತ್ತೋ ನಾಳೇನೋ ಅಥವಾ ಈ ಅವಧಿ ಮುಗಿದ ನಂತರನೋ ಸಿದ್ದರಾಮಯ್ಯನವರು ಹುದ್ದೆಯನ್ನ ಬಿಟ್ಟು ಬರಲೇಬೇಕು, ಅದು ನಿಜ, ಅದೇ ವಾಸ್ತವ. ಆದ್ರೆ ಕೆಲವು ಹೇಳಿಕೆಗಳ ಸಂದರ್ಭ ಬಹಳ ಮುಖ್ಯ ಆಗತ್ತೆ. ಡಿಕೆ ಶಿವಕುಮಾರ್ ಅವರಿಗೆ ಅಧಿಕಾರ ಹಸ್ತಾಂತರದ ಮಾತುಗಳು ಕೇಳಿ ಬರ್ತಿರುವ ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಆಡಿರುವ ಈ ಮಾತುಗಳು ಸಹಜವಾಗಿ ಧ್ವನಿಸ್ತಾ ಇಲ್ಲ. ನಾನು ಅಧಿಕಾರಕ್ಕಾಗಿ ಅಂಟಿ ಕೂರೋನಲ್ಲ, ಅದು ಯಾವತ್ತಿದ್ರೂ ಹೋಗಲೇಬೇಕು ಅನ್ನೋ ಧಾಟಿಯಲ್ಲಿ ಅವರ ಮಾತು ಇದ್ದಂತಿದೆ. ಈ ನಡುವೆ ಡಿಕೆ ಶಿವಕುಮಾರ್ ಮತ್ತೊಮ್ಮೆ ಸತೀಶ್ ಜಾರಕಿಹೊಳಿ ಅವರನ್ನ ಭೇಟಿ ಮಾಡಿರುವುದು ತೀವ್ರ ಕುತೂಹಲ ಮೂಡಿಸಿದೆ. ಅಂತಿಮವಾಗಿ ಹೈಕಮಾಂಡ್ ಏನ್ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೋ ಅದಕ್ಕೆ ಖಂಡಿತವಾಗಿಯೂ ಸಿದ್ದರಾಮಯ್ಯನವರು ಒಪ್ಕೊಳ್ತಾರೆ. ಆದರೆ ಹೈಕಮಾಂಡ್ ತೀರ್ಮಾನ ಮಾಡಲಿದೆ ಅನ್ನೋದೇ ಈಗಿರೋ ಪ್ರಶ್ನೆ. ಕರ್ನಾಟಕದಲ್ಲಿ ಅಹಿಂದದ ಮುಖವಾಗಿರುವ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸಿದ್ದೇ ಆದರೆ ಅದರ ಪರಿಣಾಮದ ಬಗ್ಗೆ ಹೈಕಮಾಂಡ್ ಚಿಂತಿತವಾಗಿದೆ. ರಾಜ್ಯದಲ್ಲಿ ಕಾಂಗ್ರೆಸ್ನ ದೊಡ್ಡ ಮತ ಬ್ಯಾಂಕ್ ಅಹಿಂದ ವರ್ಗ. ಅದರ ಕೋಪಕ್ಕೆ ತುತ್ತಾದ್ರೆ ಅಥವಾ ಸಿದ್ದರಾಮಯ್ಯನವರು ಹುದ್ದೆಯಿಂದ ಇಳಿದ ನಂತರ ಆ ವರ್ಗ ಕಾಂಗ್ರೆಸ್ನಿಂದ ದೂರ ಆದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಕತೆ ಬಹುತೇಕ ಮುಗಿದಂತೇನೆ. ಹಾಗಾಗಿ ಸಿದ್ದರಾಮಯ್ಯ ಅವರನ್ನ ಹುದ್ದೆಯಿಂದ ಕೆಳಗಿಳೀರಿ ಅಂತ ಹೇಳುವ ಧೈರ್ಯ ಕೂಡ ಹೈಕಮಾಂಡ್ಗೆ ಈಗ ಇದ್ದಂತಿಲ್ಲ. ಅವರನ್ನ ಹುದ್ದೆಯಿಂದ ಕೆಳಗಿಳಿಸಿ ಇನ್ನೊಬ್ಬ ಅಹಿಂದ ವರ್ಗದ ನಾಯಕನನ್ನ ಹುದ್ದೆಗೇರಿಸೋ ಹಾಗೂ ಇಲ್ಲ. ಅಲ್ಲಿರೋದು ಒಕ್ಕಲಿಗ ನಾಯಕ ಡಿಕೆ ಶಿವಕುಮಾರ್. ಏನೇ ಆದ್ರೂ ಜಾತಿ ರಾಜಕೀಯದಲ್ಲಿ ಪ್ರಮುಖವಾದ ಅಂಶ. ಕರ್ನಾಟಕದ ಮಟ್ಟಿಗಂತೂ ಜಾತಿಯನ್ನ ಬಿಟ್ಟು ರಾಜಕೀಯನೇ ಇಲ್ಲ. ಹೀಗಿರುವಾಗ ಬಹುಸಂಖ್ಯಾತವಾಗಿ ತನ್ನದಲ್ಲದ ವೋಟ್ ಬ್ಯಾಂಕ್ ಒಕ್ಕಲಿಗರ ಕಾರಣಕ್ಕೆ ತನ್ನ ವೋಟ್ ಬ್ಯಾಂಕ್ ಆಗಿರುವ ಅಹಿಂದ ವರ್ಗದ ನಾಯಕನನ್ನ ಹೈಕಮಾಂಡ್ ಕೆಳಗಿಳಿಸಲಿದ್ಯಾ? ಇದು ಈಗಿರೋ ಪ್ರಶ್ನೆ. ಏನೇ ಆದರೂ ಮಾಧ್ಯಮಗಳ ನಿರೂಪಣೆಯಂತೆ ಸೆಪ್ಟೆಂಬರಿಂದ ಡಿಸೆಂಬರ್ ತನಕ ಯಾವುದೇ ಕ್ರಾಂತಿ ಆಗಿಲ್ಲ, ಆಗೋದು ಇಲ್ಲ. ಬದಲಾವಣೆ ಆಗೋದೇ ಇದ್ರೆ ಅದು ಮುಂದಿನ ಬಜೆಟ್ ನಂತರವೇ ಅನ್ನುವ ಮಾತುಗಳು ಮೂಲಗಳಿಂದ ತಿಳಿದು ಬರ್ತಾ ಇದೆ. ಸಿದ್ದರಾಮಯ್ಯನವರೇ ಮನ್ಸು ಮಾಡಿ ಮುಂದಿನ ಬಜೆಟ್ ನಂತರ ದೇವರಾಜ್ ಅರಸು ಅವರ ದಾಖಲೆಯನ್ನ ಮುರಿದು ಬಾಕಿ ಇರುವ ಜಾತಿಗಣತಿ ವರದಿಯನ್ನ ಸಂಪುಟದಲ್ಲಿ ಮಂಡಿಸಿ ಅದಕ್ಕೊಂದು ತಾರ್ಕಿಕ ಅಂತ್ಯವನ್ನ ಕೊಟ್ಟು ಆ ನಂತರ ಹುದ್ದೆಯಿಂದ ಕೆಳಗಿಳಿಯುವ ಮನಸ್ಸನ್ನ ಮಾಡಿದ್ರೆ ಆಗ ಡಿಕೆ ಶಿವಕುಮಾರ್ ಅವರಿಗೆ ಒಂದು ಅವಕಾಶ ಸಿಗ್ಲಿದೆ. ಆದರೆ ರಾಜಕೀಯದಲ್ಲಿ ನಾಳೆ ಅನ್ನೋದನ್ನ ಹೀಗೇನೆ ಅಂತ ನಾವು ತೀರ್ಮಾನ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇನ್ನು 2026ರ ಮೊದಲ ಭಾಗದಲ್ಲಿನೇ ಕೆಲವು ರಾಜ್ಯಗಳ ವಿಧಾನಸಭೆ ಚುನಾವಣೆಯೂ ಎದುರಾಗಲಿರೋದ್ರಿಂದ ನಾಯಕತ್ವ ಬದಲಾವಣೆ ಮೇಲೆ ಅದು ಕೂಡ ಪರಿಣಾಮ ಬೀರುತ್ತೆ. 6 ತಿಂಗಳ ನಂತರ ಈ ಅಧಿಕಾರ ಹಸ್ತಾಂತರದ ಚರ್ಚೆನೇ ಇಲ್ದಿರ್ಬೋದು. ಕೆಲವು ಪ್ರಶ್ನೆಗಳಿಗೆ ಕಾಲವೇ ಉತ್ತರಿಸಬೇಕಾಗತ್ತೆ ಮತ್ತು ಉತ್ತರಿಸುತ್ತೆ. ಹಾಗಾಗಿ ಸದ್ಯಕ್ಕಂತೂ ಅಂದ್ರೆ ಈ ವರ್ಷ 2025ರಲ್ಲಿ ರಾಜ್ಯ ಸರ್ಕಾರದಲ್ಲಿ ಯಾವುದೇ ಬದಲಾವಣೆ ಆಗೋದಿಲ್ಲ ಅನ್ನೋದನ್ನ ಮಾತ್ರ ಸ್ಪಷ್ಟವಾಗಿ ಹೇಳ್ಬೋದು. ಇಷ್ಟೆಲ್ಲ ಆಯ್ತು. ಸಿದ್ದರಾಮಯ್ಯನವರು ಡಿಕೆ ಶಿವಕುಮಾರ್ ಅವ್ರ ಮನೆಗೆ ಬ್ರೇಕ್ಫಾಸ್ಟ್ಗೆ ಹೋಗಿದ್ದ ಸಂದರ್ಭದಲ್ಲಿ ಡಿಕೆ ಶಿವಕುಮಾರ್ ಹಾಗೇನೆ ಸಿದ್ದರಾಮಯ್ಯ ಇಬ್ಬರ ಕೈಯಲ್ಲೂ ಒಂದೇ ಕಂಪನಿಯ ದುಬಾರಿ ವಾಚ್ ಇತ್ತು. ಅದು ಬಿಜೆಪಿ ಕೆಂಗಣಿಗೆ ಗುರಿಯಾಯಿತು. ಬಿಜೆಪಿ ಪ್ರಶ್ನೆ ಮತ್ತು ಆರೋಪಕ್ಕೆ ಉತ್ತರಿಸಿರುವಂತ ಡಿಕೆ ಶಿವಕುಮಾರ್ ಅವರು ಅದನ್ನ ತಾವೇ ತಮ್ಮ ಕ್ರೆಡಿಟ್ ಕಾರ್ಡ್ ಮೂಲಕ ಖರೀದಿ ಮಾಡಿದ್ದಾಗಿನೂ ಮತ್ತದನ್ನ ದಾಖಲೆಗಳಲ್ಲಿ ತೋರಿಸಿದ್ದಾಗಿನೂ ಹೇಳಿದ್ದಾರೆ.
ಪ್ರಧಾನಿಯವರು ದಿನಕ್ಕೆ 4 ಸೂಟನ್ನು ಬದಲಾಯಿಸೋದು, ಒಂದು ಸೂಟ್ಗೆ 10 ಲಕ್ಷ ರೂಪಾಯಿ ಬೆಲೆ ಬಾಳೋದು, ಇದೆಲ್ಲದರ ಬಗ್ಗೆ ಚಕಾರ ಎತ್ತದ ಬಿಜೆಪಿ ನಾಯಕರು ಈ ವಾಚ್ ಬಗ್ಗೆ ಮಾತಾಡ್ತಾ ಇರೋದೇ ಹಾಸ್ಯಾಸ್ಪದ. ಡಿಕೆ ಶಿವಕುಮಾರ್ ದೇಶದ ಅತ್ಯಂತ ಶ್ರೀಮಂತ ರಾಜಕಾರಣಿಗಳಲ್ಲಿ ಒಬ್ಬರು. ಈ ಬಗ್ಗೆ ಅವರೇ ಘೋಷಣೆಯನ್ನ ಮಾಡಿಕೊಂಡಿದ್ದಾರೆ. ಹೀಗಿರುವಾಗ ಇದೊಂದು ವಾಚ್ ಬಗ್ಗೆ ಬಿಜೆಪಿ ಮಾತಾಡ್ತಿದೆ. ಇನ್ನು ರಾಷ್ಟ್ರಮಟ್ಟದಲ್ಲಿ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರು ಭಾರತಕ್ಕೆ 2 ದಿನಗಳ ಭೇಟಿ ನೀಡಿದ್ದು 23ನೇ ಭಾರತ ರಷ್ಯಾ ವಾರ್ಷಿಕ ಶೃಂಗಸಭೆಯಲ್ಲಿ ಭಾಗಿಯಾದರು. ಪ್ರಧಾನಿ ನರೇಂದ್ರ ಮೋದಿ ಅವರು ಖುದ್ದು ವಿಮಾನ ನಿಲ್ದಾಣದಲ್ಲಿ ಅವರನ್ನ ಸ್ವಾಗತಿಸಿ ರಾಷ್ಟ್ರಪತಿ ಭವನದಲ್ಲಿ ಭವ್ಯ ಸಮಾರಂಭ ಮಾಡಿ ರಾಜ್ಘಾಟ್ಗೂ ಭೇಟಿ ನೀಡಿದರು. ಹೈದರಾಬಾದ್ ಹೌಸ್ನಲ್ಲಿ ದ್ವಿಪಕ್ಷೀಯ ಮಾತುಕತೆಗಳು ನಡೆದವು. ಈ ಭೇಟಿಯಲ್ಲಿ ಹಲವು ಮಹತ್ವದ ಒಪ್ಪಂದಗಳಿಗೆ ಸಹಿ ಹಾಕಲಾಯಿತು. 2030ರವರೆಗೆ ಆರ್ಥಿಕ ಸಹಕಾರ ಕಾರ್ಯಕ್ರಮದ ಮೂಲಕ ವ್ಯಾಪಾರವನ್ನ $100 ಬಿಲಿಯನ್ ತಲುಪಿಸುವ ಗುರಿಯನ್ನ ಹೊಂದಲಾಗಿದೆ. ರೂಪಾಯಿ ರೂಬಲ್ನಲ್ಲಿ ಪಾವತಿ, ರಷ್ಯಾದಿಂದ ನಿರಂತರ ತೈಲ ಅನಿಲ ಸರಬರಾಜು, ಕುಂದಕುಲಂ ಪರಮಾಣು ಯೋಜನೆಯ ಹೊಸ ಯೂನಿಟ್ಗಳು, ಕಾರ್ಮಿಕ ಸ್ಥಳಾಂತರ ಒಪ್ಪಂದ, ಆರೋಗ್ಯ, ವಿಜ್ಞಾನ, ಕೃಷಿ ಕ್ಷೇತ್ರಗಳ ಸಹಕಾರ ಮುಖ್ಯವಾಗಿ ಒಪ್ಪಂದಗಳಾಗಿದೆ. ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಮೋದಿ ಅವರು ಭಾರತ ರಷ್ಯಾ ಸ್ನೇಹವನ್ನ ಧ್ರುವತಾರೆಯಂತೆ ಅಚಲ ಅಂತ ಕರೆದ್ರು. ಉಕ್ರೇನ್ ಸಂಘರ್ಷಕ್ಕೆ ಶಾಂತಿಯುತ ಪರಿಹಾರ ಬಯಸೋದಾಗಿ ಹೇಳಿದ್ರು. ಪುಟಿನ್ ಅವರು ಭಾರತದ ಸ್ವತಂತ್ರ ವಿದೇಶಾಂಗ ನೀತಿ ಮೇಕ್ ಇನ್ ಇಂಡಿಯಾವನ್ನ ಪ್ರಶಂಸಿಸಿ ಇಂಧನ ಸರಬರಾಜು ದೃಢಗೊಳಿಸೋದಾಗಿ ಭರವಸೆ ನೀಡಿದ್ರು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಭೇಟಿ ದೊಡ್ಡ ಸಂದೇಶವನ್ನ ಕೊಟ್ಟಿದೆ. ಅಮೆರಿಕ ಪಾಶ್ಚಿಮಾತ್ಯ ನಿರ್ಬಂಧಗಳ ಹೊರತಾಗಿಯೂ ಭಾರತ ರಷ್ಯಾದೊಂದಿಗೆ ಸಂಬಂಧವನ್ನ ಬಲಪಡಿಸ್ತಾ ಇರೋದು ಭಾರತದ ಸ್ಟ್ರಾಟಜಿಕ್ ಅಟೋನಮಿಯನ್ನ ತೋರ್ಸತ್ತೆ ಅಂತಾನೆ ವಿಶ್ಲೇಷಣೆ ಮಾಡಲಾಗ್ತಿದೆ. ಉಕ್ರೇನ್ ಯುದ್ಧದಲ್ಲಿ ಪ್ರತ್ಯೇಕತೆಯನ್ನು ಎದುರಿಸ್ತಿರುವ ರಷ್ಯಾಗೆ ಇದೊಂದು ರೀತಿಯಲ್ಲಿ ರಾಜತಾಂತ್ರಿಕ ಗೆಲುವು. ಯುದ್ಧ ಆರಂಭವಾದ ನಂತರದ ಪುಟಿನ್ ಮೊದಲ ಭಾರತ ಭೇಟಿ ಇದಾಗಿದೆ. ಇದೆಲ್ಲದರ ನಡುವೆ ಗಮನ ಸೆಳೆದಿದ್ದೇನು ಅಂತಂದ್ರೆ, ಮನಸ್ಸಲ್ಲಿ ಗೋಡ್ಸೆ ಆಲೋಚನೆ ಇದ್ರೂ ಕೂಡ ಗಾಂಧಿನೇ ವಿದೇಶಗಳಲ್ಲಿ ದೇಶದ ಅಸ್ಮಿತೆ, ಅವರ ಸಮಾಧಿಗೆ ಭೇಟಿ ನೀಡಬೇಕಾಯ್ತು. ಮನಸ್ಸಲ್ಲೊಂದು ಹೊರಗೊಂದು ಆಷಾಢಭೂತಿತನಕ್ಕೆ ಮೋದಿ ಮತ್ತವರ ಪರಿವಾರಕ್ಕಿಂತ ಉತ್ತಮ ಉದಾಹರಣೆ ಮತ್ತೊಂದಿಲ್ಲ. ರಷ್ಯಾ ಮತ್ತು ಭಾರತದ ಸಂಬಂಧ ನೆಹರೂ ಕಾಲದಿಂದಲೂ ಚೆನ್ನಾಗಿಯೇ ಇದೆ. ಭಾರತಕ್ಕೆ ರಷ್ಯಾ ದೀರ್ಘಕಾಲದ ಸ್ನೇಹಿತ. ಪರಮಾಣು ಬಾಂಬ್ ಪರೀಕ್ಷೆ ಸೇರಿದಂತೆ ಇತರೆ ನಮ್ಮ ಸಾಧನೆಗೆ ಮೊದಲಿಂದಲೂ ಕೂಡ ರಷ್ಯಾ ನಮಗೆ ಸಾಥ್ ಕೊಟ್ಟಿದೆ. ಜೊತೆಗೆ ಖುದ್ದು ಪುಟಿನ್ ಭಾರತಕ್ಕೆ ಇದೇ ಮೊದಲ ಬಾರಿ ಭೇಟಿ ನೀಡಿದ್ದಲ್ಲ. UPA ಅವಧಿಯೂ ಸೇರಿದಂತೆ ಒಟ್ಟು 6 ಬಾರಿ ಭಾರತ ಪ್ರವಾಸವನ್ನ ಪುಟಿನ್ ಮಾಡಿದ್ದಾರೆ. ಟ್ರಂಪ್ನ ನಿಲುವು ಮತ್ತು ಭಾರತದ ತೈಲ ಖರೀದಿ ಕೇಂದ್ರಿತವಾಗಿ ಈ ಭೇಟಿ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಪಡೆದುಕೊಂಡಿತ್ತು. ಭಾರತದ ವಿಮಾನಯಾನ ಕ್ಷೇತ್ರ ಬಹಳ ದೊಡ್ಡ ಬಿಕ್ಕಟ್ಟನ್ನು ಎದುರಿಸ್ತಾ ಇದೆ. ಅತಿದೊಡ್ಡ ಕಂಪನಿ ಇಂಡಿಗೋನಿಂದ ಸಾವಿರಾರು ಫ್ಲೈಟ್ಗಳು ರದ್ದುಗೊಂಡಿದೆ. ಡಿಸೆಂಬರ್ 5ನೇ ತಾರೀಕು ದೆಹಲಿಯಿಂದ ಎಲ್ಲ ದೇಶೀಯ ಫ್ಲೈಟ್ಗಳು ರದ್ದಾಗಿ ಮುಂಬೈ, ಬೆಂಗಳೂರು, ಚೆನ್ನೈ ಮುಂತಾದ ಕಡೆಗಳಲ್ಲಿ ಗೊಂದಲ ಉಂಟಾಗಿದೆ. ಸಾವಿರಾರು ಪ್ರಯಾಣಿಕರು ವಿಮಾನ ನಿಲ್ದಾಣಗಳಲ್ಲಿ ಸಿಲುಕಿ ದಿನಗಟ್ಟಲೆ ಕಾಯುವಿಕೆ, ಬ್ಯಾಗೇಜನ್ನು ಕಳೆದುಕೊಳ್ಳೋದು, ಟಿಕೆಟ್ ಬೆಲೆ ಹೆಚ್ಚಾಗೋದು, ಈ ಥರದ್ದೆಲ್ಲವೂ ಆಯಿತು. ಈ ಎಲ್ಲ ಸ್ಥಿತಿಗೆ ಮುಖ್ಯ ಕಾರಣ ಏನು ಅಂತ ನೋಡೋದಾದ್ರೆ, ನವೆಂಬರ್ನಿಂದ ಜಾರಿಯಾದ ಹೊಸ FDTL ನಿಯಮಗಳು ಪೈಲಟ್ಗಳ ಡ್ಯೂಟಿ ಸಮಯ ಕಡಿಮೆ ಮಾಡಿದ್ರಿಂದ ಕ್ರೂ ಕೊರತೆ ಆಗಿದೆ. ಜೊತೆಗೆ ಮಂಜು ಕವಿದಿದೆ, ವಿಮಾನ ನಿಲ್ದಾಣ ದಟ್ಟಣೆ ಆಗಿದೆ, ತಾಂತ್ರಿಕ ತೊಂದರೆಗಳು ಕೂಡ ಎದುರಾಗಿದೆ. ಇವೆಲ್ಲ ಕಾರಣಕ್ಕೆ ಈ ಸಮಸ್ಯೆ ಆಗಿದೆ.
indigo ನ ದೊಡ್ಡ ನೆಟ್ವರ್ಕ್ನಿಂದ ಸಮಸ್ಯೆ ಇಡೀ ದೇಶಕ್ಕೆ ಹರಡಿದೆ. ಈ ಪರಿಸ್ಥಿತಿಯಿಂದ ಪ್ರಯಾಣಿಕರು ಗಂಟೆಗಳ ಕಾಲ ಕಾಯೋದು, ಆಹಾರ ನೀರಿನ ಕೊರತೆಯನ್ನು ಎದುರಿಸಿದ್ದು, ಯೋಜನೆಗಳು ಹಾಳಾಗಿದ್ದು, ವೃದ್ಧರು ಮತ್ತು ಮಕ್ಕಳಿಗೆ ತೊಂದರೆ ಆಗಿದ್ದು, ಇವೆಲ್ಲವನ್ನ ಆಗಿದೆ. ತುರ್ತು ಕೆಲಸಕ್ಕೆ ಹೋಗೋರು, ಮದುವೆ ಮತ್ತು ಪರೀಕ್ಷೆ ಹೀಗೆ ಅನಿವಾರ್ಯ ಕಾರಣಗಳಿಂದ ತಲುಪಬೇಕಾಗಿದ್ದವರು ವಿಮಾನ ನಿಲ್ದಾಣದಲ್ಲಿ ಪರದಾಡಿದ್ದಾರೆ. ವಿಮಾನ ನಿಲ್ದಾಣಗಳಲ್ಲಿ ಸರಿಯಾದ ಮಾಹಿತಿ ಕೂಡ ಸಿಗದೆ, ಮೂಲಭೂತ ಸೌಕರ್ಯವೂ ಇಲ್ಲದೆ ತೀವ್ರ ತೊಂದರೆಯನ್ನು ಅನುಭವಿಸಿದ್ದಾರೆ. ವಿಮಾನ ನಿಲ್ದಾಣಗಳಲ್ಲಿ ಪ್ರತಿಭಟನೆಯನ್ನು ಕೂಡ ಈ ಪ್ರಯಾಣಿಕರು ನಡೆಸಿದ್ದಾರೆ. ಇದೆಲ್ಲದರ ಬಗ್ಗೆ ತುರ್ತು ಕಾರ್ಯಾಚರಣೆಯನ್ನು ನಡೆಸಿ ಪ್ರಯಾಣಿಕರ ಹಕ್ಕುಗಳನ್ನು ರಕ್ಷಣೆ ಮಾಡಬೇಕಾದ ಕೇಂದ್ರ ವಿಮಾನಯಾನ ಸಚಿವಾಲಯ ಮೊದಲು ನಿರ್ಲಕ್ಷ್ಯ ತೋರಿ ನಂತರ ವರದಿ ಕೇಳಿ ತನಿಖೆಗೆ ಆದೇಶಿಸಿದೆ. ಆದರೆ ಪ್ರಯಾಣಿಕರು ಅನುಭವಿಸಿದ ತೊಂದರೆಗೆ ಯಾರು ಹೊಣೆ? ಮೊನೋಪಲಿಯನ್ನ ನಮ್ಮ ಸರ್ಕಾರ ಸಹಿಸೋದಿಲ್ಲ ಅಂತ ಹೇಳ್ತಾನೆ ವಿಮಾನಯಾನ ಕ್ಷೇತ್ರವನ್ನ ಸಂಪೂರ್ಣವಾಗಿ ಮೊನೋಪಲಿಯನ್ನೇ ಮಾಡಲಾಗಿದೆ. ವಿಮಾನಯಾನ ಕ್ಷೇತ್ರದ 86% ರಿಂದ 90% indigo ಮತ್ತು ಏರ್ ಇಂಡಿಯಾನೇ ಆಕ್ರಮಿಸಿವೆ. ಹೀಗಿರುವಾಗ ಪ್ರಯಾಣಿಕರಿಗೆ ಬೇರೆ ಆಯ್ಕೆ ಎಲ್ಲಿದೆ? ಒಂದರ್ಥದಲ್ಲಿ ಡಿಜಿಸಿಎಗೆ ಬುದ್ಧಿ ಕಲಿಸೋಕೆ ಅಂತಾನೆ ವಿಮಾನಯಾನ ಸಂಸ್ಥೆಗಳು ಹೀಗೆ ಮಾಡದಂತಿದೆ. ಡಿಜಿಸಿಎ ಇತ್ತೀಚೆಗೆ ತಂದ ಬದಲಾವಣೆಗಳು ಸಂಸ್ಥೆಗಳಿಗೆ ತೊಡಕಾಗಿತ್ತು. ಸಮಸ್ಯೆ ಹೆಚ್ಚಾಗ್ತಾ ಇದ್ದಂತೆ ನಿನ್ನೆ ರಾತ್ರಿ ಡಿಜಿಸಿಎ ಪೈಲಟ್ಗಳ ವಿಶ್ರಾಂತಿ ರಜೆಯನ್ನ ಹಿಂತೆಗೆದುಕೊಂಡಿದೆ. ಈ ಮೂಲಕ ವಿಮಾನಯಾನ ಸಂಸ್ಥೆಗಳಿಗೆ ಜಯ ಸಿಕ್ಕಂತಾಗಿದೆ. ಒಟ್ನಲ್ಲಿ ಇಲ್ಲಿ ತೊಂದರೆಯನ್ನ ಅನುಭವಿಸಿದ್ದು ದುಬಾರಿ ದುಡ್ಡು ತೆತ್ತ ಪ್ರಯಾಣಿಕರು. ಇಲ್ಲಿನ ನಿಯಮಗಳು ಪ್ರಯಾಣಿಕರ ಹಿತವನ್ನ ಕಾಯೋದಿಲ್ಲ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕು ಅಂತಂದ್ರೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಕಾರ್ಯಕ್ರಮಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ಕಾರ್ಯಕ್ರಮದ ಬಗ್ಗೆ ತಮಗೇನಾದರೂ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಅದನ್ನ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ನಮಸ್ಕಾರ.